Welcome to my channel. Hi friends, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಪ್ರೀತಿಯ ಶಿಲ್ಪಾ ಸುಭಾಷಿಣಿ. ಇವತ್ತು ಕೆಲವೊಂದು ಸೂಪರ್ ಟಿಪ್ಸ್ಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಸಾಮಾನ್ಯವಾಗಿ ನಿಮ್ಮ ಮನೆಗಳಲ್ಲಿ ಬಜ್ಜಿ ಅಥವಾ ಬೋಂಡ ಅಥವಾ ವಡೆ ಈ ರೀತಿ ಏನಾದರೂ ಚಕ್ಲಿ ಎಲ್ಲಾರು ತಿನಿಸುಗಳನ್ನ ಕರೆದಿರ್ತೀರಲ್ವ, ಆ ಬಾಣಲಿ ತುಂಬ ಎಣ್ಣೆ ಜಿಡ್ಡಾಗಿರುತ್ತೆ. ಫಸ್ಟೇ ಅದನ್ನು ತೊಳೆಯೋಕ್ಕೆ ಹೋಗಬೇಡಿ, ಯಾಕಂದರೆ ಆ ಸಿಂಕೆಲ್ಲ ತುಂಬ ಎಣ್ಣೆ ಜಿಡ್ಡಾಗ್ಬಿಟ್ಟಿರುತ್ತೆ. ಅದಕ್ಕಿಂತ ಫಸ್ಟು ನಿಮ್ಮ ಮನೆ ಯಾವುದಾದ್ರೂ ಗೋಧಿ ಹಿಟ್ಟು, ರಾಗಿ ಹಿಟ್ಟು ಅಥವಾ ಅಕ್ಕಿ ಹಿಟ್ಟು ಇದನ್ನೆಲ್ಲ ಸ್ವಲ್ಪ ಯಾವುದಾದ್ರೂ ಒಂದನ್ನು ಇದ್ರ ಮೇಲೆ ಸ್ಪ್ರೆಡ್ ಮಾಡಿಬಿಟ್ಟು ನೀಟಾಗಿ ಅದರದ್ದು ಜಿಡ್ಡಂಶ ಎಲ್ಲ ಹೊರಟೋಗುತ್ತೆ. ದೋಸೆನೂ ಅಷ್ಟೇ, ನಾವು ದೋಸೆ ತವನ ದೋಸೆ ಊದಾದಮೇಲೆ ತಕ್ಷಣ ತೊಳೆಯೋಕ್ಕೆ ಹೋಗಬಾರ್ದು. ಈ ರೀತಿ ಹಸಿಟ್ಟುಗಳನ್ನ ಅದ್ರ ಮೇಲೆ ಪೌಡರ್ನ ಉದುರಿಸಾದ್ಮೇಲೆ ಅದನ್ನು ತೊಳೆದ್ರೆ ತುಂಬಾ ನೀಟಾಗಿ ಕ್ಲೀನ್ ಆಗುತ್ತೆ. ಯಾವುದೇ ರೀತಿ ಜಾಸ್ತಿ ಜಿಡ್ಡಂಶ ಇರಲ್ಲ, ಮತ್ತು ನಮಗೂ ಕೂಡ ತುಂಬ ರಿಸ್ಕು ಅನಿಸಲ್ಲ. ತುಂಬ ಚೆನ್ನಾಗಿ ನೀಟಾಗಿ ಕ್ಲೀನ್ ಆಗುತ್ತೆ. ಆಮೇಲೆ ನಾವು ಯಾವುದಾದ್ರೂ ಪಾತ್ರೆ ತೊಳೆಯೋ ಸೋಪನ್ನು ಹಾಕ್ಕೊಂಡು ನೀಟಾಗಿ ವಾಶ್ ಮಾಡಿದ್ರೆ ತುಂಬ ಈಸಿಯಾಗಿ ಬೇಗ ಕ್ಲೀನ್ ಮಾಡ್ಕೋಬೋದು ಫ್ರೆಂಡ್ಸ್. ನೀವು ಕೂಡ ಈ ಟಿಪ್ಸ್ನ ಫಾಲೋ ಮಾಡಿ ನೋಡಿ ಎಷ್ಟು ಚೆನ್ನಾಗಿ ನೀಟಾಗಿ ಕ್ಲೀನ್ ಆಗ್ತಾ ಇದೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಕೊಡಿ ಫ್ರೆಂಡ್ಸ್. ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಾ ಇದ್ದೀರಾ, ಪ್ಲೀಸ್ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆ ಶೇರ್ ಮಾಡಿ, ಹಾಗೆ ಕಮೆಂಟ್ಸಲ್ಲಿ ಹೇಗಿತ್ತು ಅಂತ ತಿಳಿಸಿ. ನಿಮ್ಮ ಒಂದು ಸಪೋರ್ಟಿಂದ ನಾನು ಇನ್ನೂ ಹೆಚ್ಚೆಚ್ಚು ಒಳ್ಳೆ ವೀಡಿಯೋಸ್ಗಳನ್ನ ಹಾಕೋಕ್ಕೆ ನನಗೆ ಸಹಾಯ ಆಗುತ್ತೆ. ಪ್ಲೀಸ್ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನನ್ನ ವೀಡಿಯೋಸ್ನ ನೋಡಿ ಅಂತ ಕೇಳ್ಕೊತೀನಿ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ನೀಟಾಗಿದೆ. ನೆಕ್ಸ್ಟ್ ಟಿಪ್ ಯಾವುದಪ್ಪ ಅಂದರೆ, ಸಾಮಾನ್ಯವಾಗಿ ಈ ರೀತಿ ದೇವರ ಪ್ಲೇಟ್ಗಳು ಎಲ್ಲರ ಮನೇಲೂ ಇದ್ದೇ ಇರುತ್ತೆ ಅಲ್ವಾ. ಇದನ್ನು ವಾರಕ್ಕೊಂದ್ಸಲ ನಾವು ಕ್ಲೀನ್ ಮಾಡಿದ್ರೂ ಕೂಡ ತುಂಬ ಗಲೀಜಾಗ್ಬಿಡುತ್ತೆ, ಒಂಥರ ಕಪ್ಪು ಕಲೆಗಳು ಆವಾಗವಾಗ ಆಗ್ತಾ ಇರುತ್ತೆ. ಅದಕ್ಕೋಸ್ಕರ ನಾನು ಏನು ಮಾಡ್ತಾ ಇದ್ದೀನಿ ಅಂದರೆ, ರಂಗೋಲೆ ಪೌಡರು ಮತ್ತು ಇಟ್ಟಿಗೆ ಪೌಡರು ಎರಡನ್ನೂ ಕೂಡ ಮಿಕ್ಸ್ ಮಾಡಿಕೊಂಡು ಏನು ಬೇರೆ ಏನು ಹಾಕ್ತಾಯಿಲ್ಲ, ನೀಟಾಗಿ ಕ್ಲೀನ್ ಮಾಡ್ತೀನಿ. ತುಂಬ ಚೆನ್ನಾಗಿ ಹಳೆ ಕಲೆಗಳಿದ್ರೂ ಕೂಡ ಹೋಗುತ್ತೆ ಫ್ರೆಂಡ್ಸ್. ನಾನು ಇಟ್ಟಿಗೆ ಪೌಡರ್ನ ನನ್ನ ಚಾನಲೆಲ್ಲ ಒಂದು ವಿಡಿಯೋ ಮಾಡಿ ಹಾಕಿದ್ದೀನಿ, ಬೇಕು ಅಂದರೆ ಅಲ್ಲಿ ನೋಡಿಬೋದು ನೀವು. ನೆಕ್ಸ್ಟ್ ಏನಪ್ಪ ಅಂದರೆ, ಇದನ್ನು ನೋಡಿ ಈ ರೀತಿ ನೀಟಾಗಿ ಎರಡು ಪ್ಲೇಟ್ನು ಕೂಡ ನೀಟಾಗಿ ಕ್ಲೀನ್ ಮಾಡ್ತಾಯಿದ್ದೀನಿ. ಕ್ಲೀನ್ ಮಾಡೋದ್ರಿಂದ ರಂಗೋಲೆ ಮತ್ತು ಇಟ್ಟಿಗೆ ಪೌಡರ್ನ ಹಾಕೋದ್ರಿಂದ ಏನಂದರೆ, ಹಳೆಯ ಒಂದು ಸ್ವಲ್ಪ ಅದು ಒಂಥರ ಪಾಚಿ ಕಟ್ಟಿರೋ ಥರ ಗಲೀಜಿರುತ್ತೆ ಅದ್ರ ಮೇಲ್ಗಡೆ ಎಲ್ಲ ಪ್ಲೇಟಲ್ಲಿ, ಅವೆಲ್ಲ ಕೂಡ ತುಂಬ ಚೆನ್ನಾಗಿ ನೀಟಾಗುತ್ತೆ. ಅದಾದಮೇಲೆ ಸ್ವಲ್ಪ ಹುಣಸೆ ಹಣ್ಣನ್ನು ಹಾಕ್ಕೊಂಡು ನೀಟಾಗಿ ಕ್ಲೀನ್ ಮಾಡೋದ್ರಿಂದ ಪ್ಲೇಟ್ಗಳು ತುಂಬ ಚೆನ್ನಾಗಿ ಪಳಪಳ ಅಂತ ಹೊಳಿತಾ ಇರುತ್ತೆ. ಬರೀ ಈ ಪ್ಲೇಟ್ಗಳೇ ಅಲ್ಲ, ಎಲ್ಲ ರೀತಿ ದೇವ್ರ ಸಾಮಾನುಗಳನ್ನು ಕೂಡ ಇದೇ ರೀತಿ ನಾವು ಈ ಟಿಪ್ಸಲ್ಲೇ ಫಾಲೋ ಮಾಡಿದ್ರೆ ನೀಟಾಗಿ ಕ್ಲೀನ್ ಆಗುತ್ತೆ. ಯಾಕಂದರೆ ನಮ್ಮ ತಾಯಿ ನಮ್ಮೂರಲ್ಲಿ ನಾವು ಕುಡಿಯೋಕ್ಕೆ ನೀರನ್ನು ಕೂಡ ಹಿತ್ತಾಳೆ ಅಂಡೆಲೆ ನಾವು ಮಡಿಕೊಂಡಿರೋದು, ಅದನ್ನು ಪ್ರತಿ ಸಲ ಇದೇ ರೀತಿ ಅವರು ಉಜ್ಜೋದು ತುಂಬ ಚೆನ್ನಾಗಿ ನೀಟಾಗಿ ಕ್ಲೀನ್ ಆಗುತ್ತೆ ಫ್ರೆಂಡ್ಸ್. ನೀವು ಕೂಡ ಈ ಟಿಪ್ಸ್ನ ಫಾಲೋ ಮಾಡಿ. ಈ ರೀತಿ ಮಾಡೋದ್ರಿಂದ ಯಾವುದೇ ರೀತಿ ಹಣನೂ ಕೂಡ ಖರ್ಚಾಗಲ್ಲ, ದುಡ್ಡು ಕೊಟ್ಟು ಕೂಡ ಏನೂ ತರಬೇಕಾಗಿಲ್ಲ. ಮನೇಲೇ ಇರುವಂಥ ಇಂಗ್ರೀಡಿಯೆಂಟ್ಸ್ನ ಉಪಯೋಗಿಸ್ಕೊಂಡು ನಮಗೆ ಹೇಗೆ ಬೇಕೋ ಹಾಗೆ ನೀಟಾಗಿ ಕ್ಲೀನ್ ಮಾಡ್ಕೋಬೋದು. ರಿಸಲ್ಟ್ ಮಾತ್ರ ತುಂಬ ಚೆನ್ನಾಗಿ ನೀಟಾಗಿ ಬರುತ್ತೆ ಫ್ರೆಂಡ್ಸ್. ಈ ನಾವು ದುಡ್ಡು ಕೊಟ್ಟು ತೊಗೋತೀವಲ್ಲ, ಶಬೀನಾ ಪೌಡರ್ ಆಗಿರ್ಬೋದು, ಬೇರೆ ಯಾವುದಾದ್ರೂ, ಅದಕ್ಕಿಂತ ತುಂಬ ಚೆನ್ನಾಗಿ ನೀಟಾಗಿ ಕ್ಲೀನ್ ಆಗುತ್ತೆ. ನೀವೇ ಕೂಡ ನೋಡ್ತಾ ಇದ್ದೀರಿ ಅಲ್ವಾ, ನೀವು ಕೂಡ ಮನೇಲಿ ಈ ಟಿಪ್ಸ್ನ ಫಾಲೋ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಕೊಡಿ friends. Thank you so much.